ಹಾ ಅಣ್
ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು, ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು. ಹಡೆದ ತಂದೆ ತಾಯಿಗೆ ಹಡೆದ ತಪ್ಪಿಗಾಗಿ ತಾನು ಕಣ್ಣೀರು ಸುರಿಸಬಾರದು. ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು, ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು. ಹಡೆದ ತಪ್ಪಿಗಾಗಿ ತಂದೆ, ಹಡೆದ ತಪ್ಪಿಗಾಗಿ ತಾಯಿ ಕಣ್ಣೀರು ಸುರಿಸಬಾರದು. ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು.
ದೇವ್ರೆ, ಯಾಕಪ್ಪ ಯಾಕಪ್ಪ ನನ್ನ ಜೀವನದಲ್ಲಿ ಹೀಗೆ ಆಟ ಆಡ್ತಿದ್ಯಾ? ಸಂಕಷ್ಟಗಳ ಸುರಿಮಳೆನೆ ಸುರಿಸ್ತಿದ್ಯಾ? ಅಪ್ಪನಿಂದನೇ ಅಪ್ಪ ಅದನ್ನ ಹೊತ್ಕೊಂಡು ತವ್ರ ಮನೆಗೆ ಸೇರಿದ ಮೇಲೆ ಇನ್ನೇನಪ್ಪ ಉಳಿದಿದ್ದೆ ನನ್ನ ಬದುಕಲ್ಲಿ? ನನ್ನಂಥ ಪಾಪಿ ಇನ್ನು ಬದುಕಬಾರ್ದು, ಬದುಕಬಾರ್ದು. ಅಣ್ಣ, ಏ ನಿನ್ನ ನತದೃಷ್ಟ ತಂಗಿನ ಕ್ಷಮಿಸ್ಬಿಡು ಅಣ್ಣ. ನಿನ್ನನ್ನು ಬಿಟ್ಟು ದೂರ ಹೋಗ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀನಿ. ಮುಂದಿನ ಜನ್ಮ ಅಂತ ಇದ್ರೆ ನಿನ್ನ ತಂಗಿಯಾಗಿ ಹುಟ್ಟಿ ನಿನ್ನ ಋಣ ತೀರಿಸ್ತೀನಿ ಅಣ್ಣ. ನನ್ ಯಾವುದೋ ಫೋನ್ ಬೇರೆ ರಿಂಗ್ ಆಗ್ತದೆ, ಎತ್ಬೇಕೋ ಬೇಡವೋ ಅಂತಾನೂ ಗೊತ್ತಾಗ್ತಾ ಇಲ್ವಲ್ಲ ದೇವ್ರೆ, ಏನ್ ಮಾಡ್ಲಿ? ಎತ್ಬಿಡ್ತೀನಿ. ಹಲೋ,
ಲಕ್ಷ್ಮಿ,
ಏಯ್ ಏಯ್ ಉದಯ್, ನಮ್ಮನೆ ಇವತ್ತು ಈ ಪರಿಸ್ಥಿತಿಗೆ ಬರಕ್ಕೆ ನೀನೇ ಕಣೋ ಲೋಫರ್ ಕಾರಣ.
ನಾನ್
ಯಾಕೋ ಯಾಕೋ ಹೇಗ್ ಮಾಡ್ದೆ?
ಲಕ್ಷ್ಮಿ, ನಾನು ಯಾರು ಅಂತ ನಿನಗೆ ಗೊತ್ತಾಗಿರ್ಬೇಕಲ್ಲ. ನಾನು ಹೂಡಿದ ತಂತ್ರಕ್ಕೆ ನಿನ್ನ ಬಾಳು. ಲಕ್ಷ್ಮಿ,
ಏಯ್ ಪಾಪಿ,
ನಾನು ಹೇಳೋ ಮಾತನ್ನ ಗಮನ ಇಟ್ಟು ಕೇಳು. ನಿನ್ನ ಗಂಡ ಸೂರ್ಯ ಹಾಗೂ ನಿನ್ನ ಮಾನವಂತನ ಮನೆಯವರು ಈಗ ನನ್ನ ವಸ್ತಲ್ಲಿದ್ದಾರೆ. ತಕ್ಷಣ ನಿನ್ನ ತೋಟದ ಮನೆಗೆ ಬಂದ್ರೆ ನಿನ್ನ ಗಂಡನ ಪ್ರಾಣ ಉಳಿಯುತ್ತೆ, ಇಲ್ಲ ಅಂದ್ರೆ ನಿನ್ನ ಗಂಡನ ಪ್ರಾಣ ಯಮಲೋಕ ಸೇರುತ್ತೆ. ಆ?
ಇಲ್ಲ.
ಲಕ್ಷ್ಮಿ, ನೀನ್ ಬಂದೇ ಬರ್ತೀಯ ಅಂತ ನನಗ್ ಚೆನ್ನಾಗ್ ಗೊತ್ತು. ಆದ್ರೆ ನೀನೊಬ್ಳೇ ಬರ್ಬೇಕು. ನೀನೇನಾದ್ರೂ ನಿನ್ನ ಅಣ್ಣ ಪೊಲೀಸ್ ಗಿಲೀಸ್ ಅಂತ ಹೋದ್ರೆ ಆ ನಿನ್ನ ಗಂಡನ ಪ್ರಾಣ ಪಕ್ಷಿ ಆರಿ ಹೋಗುತ್ತೆ.
ಉದಯ್ ಉದಯ್ ಉದಯ್, ನನ್ನ ಮಾತು ಕೇಳು. ನನ್ನ ಗಂಡಗೆ ಏನ್ ಮಾಡ್ ಉದಯ್ ಉದಯ್, ಅಯ್ಯೋ ಅಯ್ಯೋ ದೇವ್ರೇ, ಈಗೇನಪ್ಪ ಮಾಡ್ಲಿ, ಏನ್ ಮಾಡ್ಲಿ ನಾನು? ನನ್ನ ಅಯ್ಯೋ, ನನ್ನ ಗಂಡನ್ ನಾನು ಹೇಗೆ ಕಾಪಾಡ್ಲಿ, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ವಲ್ಲ ನನಗೆ. ನನ್ನೊಬ್ಳೆ ಹೋಗ್ಬೇಕ. ದೇವ್ರೇ, ಮಾನವಂತರ ಮನೆ ಕುಡಿಯೋದು, ನನ್ನ ಗಂಡ ಮಾತ್ರ ಸಾಯ್ಬಾರ್ದು, ಅವ್ರನ್ನ ಹೇಗಾದ್ರೂ ಮಾಡಿ ಉಳಿಸ್ಕೋಬೇಕು. ನನ್ನ ಪ್ರಾಣ ಕೊಟ್ಟಾದ್ರೂ ನನ್ನ ಗಂಡನ ನಾನು ಕಾಪಾಡ್ಕೊಳ್ಳೇಬೇಕು. ಇಲ್ಲ, ನಾನು ಕಾಪಾಡ್ಕೋತೀನಿ ಕಾಪಾಡ್ಕೋತೀನಿ.
ಲಕ್ಷ್ಮಿ ಲಕ್ಷ್ಮಿ, ಏನಾಯ್ತಮ್ಮ?
ಅದು
ಇಷ್ಟೊಂದು ಆತ್ರದಿಂದ ಓಡ್ತಿದ್ ಏನಮ್ಮ?
ಅಣ್ಣ, ಯಾಕೋ ಮನ್ಸಿಗೆ ಸಮಾಧಾನ ಇಲ್ಲ ಅಣ್ಣ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೆ. ಬರ್ತೀನಿ ಅಣ್ಣ.
ನಿಂತ್ಕೋ ಲಕ್ಷ್ಮಿ, ನಿಂತ್ಕೋ. ನೀನು ನನ್ನ ನನ್ನ ಹತ್ರ ಸುಳ್ಳು ಹೇಳ್ತಾ ಇದೀಯ, ಅದೇನು ಅಂತ ಹೇಳಮ್ಮ, ಇಲ್ಲ ಅಂದ್ರೆ ಇದು ನನ್ನ ಮೇಲೆ ಆಣೆ.
ಅಯ್ಯೋ ಅಯ್ಯೋ ದೇವ್ರೆ, ಈಗೇನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ವಲ್ಲ ಅಣ್ಣ. ಆ ಉದಯ್ ನನ್ನ ಗಂಡನ ಕೂಡಾಕಿದ್ದಾನೆ ಅಣ್ಣ. ನೀನೊಬ್ಳೆ ಬಂದು ನಿನ್ ಗಂಡನ ತೋಟದ ಮನೆಯಿಂದ ಬಿಡಿಸ್ಕೋಬೇಕು, ಇಲ್ಲ ಅಂದ್ರೆ ನಿನ್ ಗಂಡನ ಸಾಯಿಸ್ಬಿಡ್ತೀನಿ ಅಂತ ಎದುರಿಸ್ತಿದ್ದಾನೆ ಅಣ್ಣ. ನನಗೆ ನನ್ನ ಗಂಡ ಬೇಕು ಅಣ್ಣ, ನಾನು ಹೋಗ್ತೀನಿ ಅಣ್ಣ.
ಲಕ್ಷ್ಮಿ ಲಕ್ಷ್ಮಿ ಲಕ್ಷ್ಮಿ, ಏನಮ್ಮ ನೀನು? ನಿನ್ನ ಪ್ರಾಣನು ಲೆಕ್ಕಿಸ್ತಾನೆ ಒಬ್ಳು ಒಬ್ಳು ಹೋಗ್ತಾ ಇದೀಯಲ್ಲ, ಏನಮ್ಮ ನಿನ್ನಿದು?
ನೋಡಿ, ನಾನು ಹೋಗಿ ಪೊಲೀಸರನ್ನ ಕರ್ಕೊಂಡ್ಬರ್ತೀನಿ
ನಾನು ಹೋಗಿ ಪೊಲೀಸ್ನವರ ಕರ್ಕೊಂಡು ಬರ್ತೀನಿ. ನಾನು ಬಂದು ತೋಟದ ಮನೇಲಿ ಬಚ್ಚಿಟ್ಕೊತೀನಿ, ನೀನು ಹೋಗಮ್ಮ,
ಅಣ್ಣ, ಬೇಗ ಬಂದ್ಬಿಡು.
ನೀನ್ ನಡಿಯಮ್ಮ.
ಸರಿ ಅಣ್ಣ.
ಉದಯ, ಇವತ್ತು ನಿನ್ನ ಅಂತ್ಯ ಆಗ್ಲೇಬೇಕು, ನಿನ್ನ ಅಂತ್ಯನ ಮುಗಿಸ್ತೀನಿ.
ಏ ಸೂರ್ಯ, ಇಂದು ನನ್ನ ಸಾಧನೆಯ ದಿನ. ನಾನು ಹೂಡಿದ ತಂತ್ರಕ್ಕೆ ನಿನ್ನ ಬಾಳು ಬಿರುಗಾಳಿಗೆ ಸಿಕ್ಕ ತರಗಲೆಯಂತೆ ತೂರೋಯ್ತು. ಆ?
ಸೂರ್ಯ, ಆ ನಿನ್ನ ಹೆಂಡತಿ ಲಕ್ಷ್ಮಿ ಸೂಳೆ ಅಂತ ತಿಳ್ಕೊಂಡಿದ್ದೀಯೇನೋ? ನೋ, ನೆವರ್. ಆ ಲಕ್ಷ್ಮಿ ಸೂಳೆ ಅಲ್ಲ ಕಣೋ, ಶೀಲವಂತೆ ಗುಣವಂತೆ. ನಾನೇ ನಿಮ್ಮ ಮಾವ ಆನಂದ್ ಮತ್ತು ಲಕ್ಷ್ಮಿ ಮಧ್ಯೆ ಅನೈತಿಕ ಸಂಬಂಧ ತಂದಿಟ್ಟೆ. ಅದು ಅಲ್ಲದೆ ಆ ನಿಮ್ಮ ಮಾವ ರಾಮಣ್ಣನ ಮೇಲೆ ನನ್ನ ಚೇಲೆಗಳನ್ನ ಬಿಟ್ಟು ಕೈ ಕಾಲು ಮುರಿದು ಪ್ರಾಣ ತೆಗಿರೋ ಅಂದ್ರೆ ಆ ನನ್ನ ಮಕ್ಕಳು ಕೈ ಕಾಲು ಮುರಿದು ಬಿಟ್ಟು ಬಂದ್ಬಿಟ್ರು. ಸೂರ್ಯ, ನಿನ್ನ ರಬ್ಬರ್ ಫ್ಯಾಕ್ಟ್ರಿ ಸೀಜ್ ಮಾಡಿಸಿ ಔಟ್ ಮಾಡಿಸಿದ್ದು ನಾನೇ. ಅಷ್ಟೇ ಯಾಕೋ, ನಿನ್ನ ಮನೆ ದುರಂತದ ಅಂತ್ಯಕ್ಕೆ ನಾನೇ ಕಾರಣ. ಸೂರ್ಯ, ಇದನ್ನೆಲ್ಲ ನಿನಗೆ ಯಾಕೆ ಹೇಳ್ತಾ ಇದ್ದೀನಿ ಗೊತ್ತಾ? ಸಾಯುವ ಮುನ್ನ ಸತ್ಯ ಏನೆಂಬುದನ್ನ ತಿಳ್ಕೊಂಡು ಸಾಯ್ಲಿ ಅಂತ ಕಣೋ. ಸೂರ್ಯ, ನಿನ್ನನ್ನ ಕಾಪಾಡೋಕೆ ಆ ನಿನ್ನ ಹೆಂಡತಿ ಸತಿ ಶಿರೋಮಣಿ ಬರ್ತಾ ಇದ್ದಾಳೆ. ಅವಳನ್ನ ನಿನ್ನ ಕಣ್ಣು ಮುಂದೆನೆ ಬೆತ್ತಲ ಮಾಡಿ ಸುಖವನ್ನ ಅನುಭವಿಸಿ ನಿನ್ನ ಮತ್ತು ನಿನ್ನ ಹೆಂಡ್ತಿನ ಯಮಲೋಕದ ಬಾಗಿಲಿಗೆ ಹಾಕಿಸ್ತೇನೆ. ಆ
ಥೂ ನಾಯಿ ನನ್ ಮಗನೇ, ನಿನ್ ಮರಳು ಮಾತನ್ ಕೇಳಿ ನನ್ನ ಅವನತಿಗೆ ನಾನೇ ಕಾರಣ ಆಗ್ಬಿಟ್ಟೆ. ಅಯ್ಯೋ, ಈ ನಯವಂಚಕನ್ ಮಾತ್ ಕೇಳಿ ನನ್ನ ಹೆಂಡತಿ, ನನ್ನ ಅಕ್ಕ, ಮಾವ, ನನ್ನ ಆನಂದ್ ಎಲ್ರನ್ನೂ ದೂರ ಮಾಡ್ಕೊಬಿಟ್ಟೆ. ನನ್ನಂತ ಪಾಪಿ ಬದುಕಿರ್ಬಾರ್ದು. ಮತ್ತು ನನ್ನ ಸಾಯಿಸು, ಮತ್ತು ನನ್ನ ಸಾಯಿಸು.
ಸಾಯಿಸುದೇನೋ ನಿನ್ನ. ಸೂರ್ಯ, ನಿನಗಿನ್ನೇನೋ ಕಾಲ ಸಮೀಪಿಸ್ತಾ ಇದೆ, ಸ್ವಲ್ಪ ತಡ್ಕೋ.
ಹೇ ಪಾಪಿ, ನನ್ನ ಗಂಡನ ಯಾಕೋ ಹೀಗೆ ಹಿಂಸೆ ಕೊಡ್ತಾ ಇದೀಯಾ? ನಮ್ಮ Manavantara Mane ಇವತ್ತು ಈ ಪರಿಸ್ಥಿತಿಗೆ ಬರೋದಕ್ಕೆ ನೀನೇ ಕಣೋ ಕಾರಣ. ಹೇ, ನೀನ್ ಉದ್ಧಾರ ಆಗಲ್ಲ ಕಣೋ. ನೋಡು, ಮರ್ಯಾದೆಯಿಂದ ಹೇಳ್ತಿದ್ದೀನಿ, ನನ್ನ ಗಂಡನ ಬಿಟ್ಬಿಡು. ನಾರಿ ಹೋಲಿದ್ರೆ ಹೋಲಿಲ್ಲ ಅಂದ್ರೆ ಮಾರಿ ಆಗ್ಬಿಡ್ತೀನಿ, ದುರ್ಗಿ ಆಗಿ ನಿನ್ನ ಪ್ರಾಣನ ಚೆಂಡ್ ಅಷ್ಟೇ. ಬಿಡ ನನ್ ಗಂಡನ.
ಸಾಬಾಸ್ ಕಣೆ ಲಕ್ಷ್ಮಿ, ನಿನ್ನನ್ನ ಒಪ್ಪಬೇಕಾದದ್ದೇ. ಈ ಚಕ್ರ ವ್ಯೂಹದಲ್ಲಿ ಸಿಲುಕಿದ್ರು ಪೌರುಷಕ್ಕೇನ್ ಕಡಿಮೆ ಇಲ್ಲ. ಲಕ್ಷ್ಮಿ, ಈ ನಿನ್ನ ತುಂಬು ಯೌವನವನ್ನ ನನಗರ್ಪಿಸೋದೇ ಆದ್ರೆ ಆ ನಿನ್ನ ಗಂಡನ್ನ ಬಿಟ್ಬಿಡ್ತೀನಿ. ಆ
ಥೂ, ದುರಹಂಕಾರಿ ನನ್ನ ಮಗನೇ, ಹೆಂಗಸ್ರ ಹತ್ರ ಮಾತಾಡೋ ಮಾತೇನೋ ಇದು? ಅಯ್ಯೋ ಲಕ್ಷ್ಮಿ, ನೀನ್ ಯಾಕೆ ಇಲ್ಲಿಗೆ ಬರಕೋದ? ನೀನ್ ಹೇಗಾದ್ರೂ ಇಲ್ಲಿಂದ ತಪ್ಸ್ಕೊಂಡು ಹೊರಟೋಗ್ಬಿಡು, ಇಲ್ಲ ಅಂದ್ರೆ ನಿನ್ನ ಬಾಳ್ನೆ ಹಾಳು ಮಾಡ್ಬಿಡ್ತಾನೆ ಈ ಪಾಪಿ.
ಇಲ್ಲ ರೀ,
ನನ್ನ ಹೆಂಡತಿ ಸೀಲ್ ಹಾಳಾಗ್ಬಾರ್ದು, ಹೊರಟೋಗ್ಬಿಡು ಲಕ್ಷ್ಮಿ, ಹೊರಟೋಗ್ಬಿಡು
ಹೊರಟೋಗು. ಆ?
ಇಲ್ಲ ರೀ, ನಿಮ್ಮನ್ ಬಿಟ್ಟು ನಾನ್ ಮಾತ್ರ ಹೋಗೋದಿಲ್ಲ. ನಿಮ್ಮನ್ನ ನನ್ನ ಜೊತೆಲೆ ಕರ್ಕೊಂಡು ಹೋಗ್ತೀನಿ ರೀ. ನಿಮ್ಗೊಂದ್ ಮಾತು ಹೇಳ, ನಾನ್ ನಿಜವಾಗ್ಲೂ ಶೀಲಾ ಗೆಟ್ಟವಳಲ್ಲ. ಇದೆಲ್ಲ ಈ ಉದಯನ ಕುತಂತ್ರ ಕಣ್ರಿ.
ಲಕ್ಷ್ಮಿ. ನೀನು ಸೀಲಗಟ್ಟೆ ಹೆಣ್ಣೆಲ್ಲ ಎಂಬುದು ನನ್ಗೆ ಗೊತ್ತಾಯ್ತು. ಆದ್ರೂ ನಿನ್ನನ್ನ ಈ ನಯವಂಚಕನ್ ಮಾತು ಕೇಳಿ ನಿನ್ಗೆ ಕೊಡಬಾರ ಚಿತ್ರಹಿಂಸೆ ಕೊಟ್ಬಿಟ್ಟೆ. ನಿನ್ನಂತ ಪಾಪಿ ಗಂಡನ್ನ ಕ್ಷಮಿಸ್ಬಿಡು ಲಕ್ಷ್ಮಿ,
ಅಯ್ಯಯ್ಯೋ,
ಹೊರಟೋಗು. ಆ? ಹೊರಟೋಗೋದಕ್ಕೆ ನಾನ್ ಬಿಡ್ಬೇಕಲ್ಲ ಗೆಳೆಯ.
ಹೊರಟೋಗ್ಬಿಡು ಲಕ್ಷ್ಮಿ.
ಈ ಚಂದನದ ಗೊಂಬೆಯೊಂದಿಗೆ ಸರಸ ಸಲ್ಲಾಪ ಆಡಿ ನೀನ್ ತಿಳ್ಕೊಂಡಿರೋದನ್ನ ನಿಜ ಮಾಡ್ತೀನಿ. ಇವಳನ್ನ ಬೆತ್ತಲ ಮಾಡಿ ಸುಖವನ್ನ ಅನುಭವಿಸಿ.
ಏ ಲಕ್ಷ್ಮಿ, ಏ
ಆ ಬಾರೇ ಬಾ ಮದರಂಗಿ.
ಏ ಬಿಡ ನನ್ನನ್ನ, ಬಿಡ ನನ್ನನ್ನ.
ಏ ಲಕ್ಷ್ಮಿ, ಏ ಏ
ಅಯ್ಯೋ ಪಾಪಿ, ಬಿಡ ನನ್ನನ್ನ, ಬಿಡು
ಏ ಏ ಉದಯ್, ಏ ಉದಯ್,
ಪಾಪಿ. ಏನು ನಿನಗೇನು ಮನುಷ್ಯತ್ವನೇ ಇಲ್ವಾ? ಮಾನವಂತರ ಮನೆ ಹೆಣ್ಮಕ್ಳ ಮೇಲೆ ಕೈ ಹಾಕ್ತೀಯಲ್ಲ, ನಿನ್ನ ಜನ್ಮಕ್ಕೆ ನಾಚಿಕೆ. ಮರ್ಯಾದೆಯಿಂದ ನನ್ನ ಗಂಡನ ಬಿಟ್ರೆ ಸರಿ, ಇಲ್ಲ ಅಂದ್ರೆ ನಾನೇ ನಿನ್ನನ್ನ ಕೊಲ್ಬೇಕಾಗುತ್ತಷ್ಟೇ.
ಲಕ್ಷ್ಮಿ ಬಾ, ಈ ಉದಯ್ ಏನು ಅನ್ನೋದನ್ನ ತೋರಿಸ್ತೀನಿ.
ಬಿಡ ನನ್ನ, ಬಿಡ ನನ್ನನ್ನ.
ಏ ಉದಯ್, ಏ ಉದಯ್, ಏ.
ಹಿಡೀರಿ ಕೇಳಿ ನನ್ನ ಮಗನ, ಹಿಡೀರಿ ಇನ್ಸ್ಪೆಕ್ಟ್ರೆ, ಕೇಳಿ ನನ್ನ ಮಗನ.
ಏ ಉದಯ್, ಈ ಪತಿವ್ರತನ ಕೆಣಕಿ ನಿನ್ನ ಬಾಳ ಅಂದಕ್ಕೆ ತಂದ್ಕೊಳ್ಬಿಟ್ಟಿಯಲ್ಲೋ. ನೀನು ಲಕ್ಷ್ಮಣ ಮಾನಭಂಗ ಮಾಡಲು ಪ್ರಯತ್ನ ಪಟ್ಟಿದ್ದು, ಮತ್ತೆ ಸೂರ್ಯ ಮೇಲೆ ಹಲ್ಲೆ ಮಾಡ ಕೊಲೆ ಮಾಡಲು ಸಂಚು ಮಾಡಿದ್ದು, ಅಲ್ಲದೆ ನಿನ್ನ ಚೇಲಗಳನ್ನ ಬಿಟ್ಟು ರಾಮನ ಮೇಲೆ ಹಲ್ಲೆ ಮಾಡಿ ಕೊಲೆ ಮಾಡಲು ಪ್ರಯತ್ನ ಮಾಡಿದ್ದು, ಹಾಗೂ ನೀನು ಮಾಡುತ್ತಿರುವ ಸಮಾಜದ ಘಾತಕ ಕೃತ್ಯಗಳು ದೃಢಪಟ್ಟಿದ್ದು, ಇನ್ನು ಮುಂದೆ ನಿನಗೆ ಜಲೆ ಗತಿ ನಡೆಯ ಮಗನೇ.
ಇನ್ಸ್ಪೆಕ್ಟ್ರ, ನಿನಗೆ ಎಷ್ಟು ಹಣ ಬೇಕಾದ್ರೂ ಕೊಡ್ತೀನಿ, ನನ್ನನ್ನ ಬಿಟ್ಬಿಡಿ ಇನ್ಸ್ಪೆಕ್ಟ್ರ, ನನ್ನನ್ನ ಬಿಟ್ಬಿಡಿ.
ನಾಯಿ ನನ್ನ ಮಗನೇ, ನಿನ್ನ ಆಸ್ತಿ ಯಾವ ನಾಯಿಗೆ ಬೇಕು? ನಾನು ಹೋಲಿಸ್ತೀನಿ ಅಂದಿಲ್ಲ, ಸತ್ಯ ನ್ಯಾಯದ ಧರ್ಮದ ತಲೆಕಾಯನು. ನಡೆಯೋ ಬೇವರ್ಸಿ ನನ್ನ ಮಗನೇ.
ಆಡಿದ ಆಟಕ್ಕೆ ಮಾಡಿದ ಮೋಸಕ್ಕೆ ವಿಧಿ ನೀಡಿದ ಶಿಕ್ಷೆ, ಆಡಿದ ಆಟಕ್ಕೆ ಮಾಡಿದ ಮೋಸಕ್ಕೆ ವಿಧಿ ನೀಡಿದ ಶಿಕ್ಷೆ, ತಾನು ಹೂಡಿದ ಸಂಚುಗಳಿಂದಾಳಾಯಿತು ಶ್ರೀರಕ್ಷೆ. ಯಾವ ಶಿಲ್ಪಿ ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ? ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ, ಅವನ ಗುಣಗಾನನ.
ಕುಡ್ಸ್ಕಳೆ ಕುಡ್ಸ್ಕಳೆ. ಲಕ್ಷ್ಮಿ, ದಾರಿ ಹೋಕರ ಮಾತುಗಳನ್ನು ಕೇಳಿ ನಿನ್ ಮೇಲೆ ಪಡಬಾರ್ದು ಅನುಮಾನ ಪಟ್ಟು ನಿನ್ಗ ಕೊಡಬಾರ್ದು ಚಿತ್ರಹಿಂಸೆ ಕೊಟ್ಬಿಟ್ಟೆ. ಈ ನಿನ್ನ ಪಾಪಿ ಗಂಡನ ಕ್ಷಮಿಸ್ಬಿಡು ಲಕ್ಷ್ಮಿ.
ರೀ ನೋಡಿ, ಇದ್ರಲ್ಲಿ ನಿಮ್ ತೇಪ್ ನೋಡಿ, ಇದೆಲ್ಲ ಬೀದಿ ಆಟ ಕಣ್ರಿ. ನೀವ್ ಯಾಕ್ರಿ ಕ್ಷಮೆ ಕೇಳ್ತೀರಾ? ಇದೆಲ್ಲ ಬಿಡಿ, ಮೊದ್ಲು ಡಿ ಸಿನ ಮೀಟ್ ಮಾಡಿ ಚಿಕ್ಕಪ್ಪ ಚಿಕ್ಕಮ್ಮ ಆನಂದೆಲ್ಲ ಎಲ್ಲಿದ್ದಾರೆ ಅಂತ ಹುಡುಕ್ಬೇಕು. ನಡೀರಿ ಹೋಗೋಣ.
ಮೊದ್ಲು ಬಾ, ಕೆಲಸ ಮಾಡೋಣ.
ಮೇಡಮ್ ಮೇಡಮ್
ನಮಸ್ಕಾರ ಮೇಡಮ್, ನನ್ನ ಹೆಸರು ಸೂರ್ಯ ಅಂತ. ಈಗ ನನ್ನ ಹೆಂಡತಿ ಲಕ್ಷ್ಮಿ.
ಹೇಳ್ಬಿಟ್ರು ಬಿಡು.
ಇನ್ಸ್ಪೆಕ್ಟರ್ ಪ್ರಕಾಶ್ಗೆ ಫೋನ್ ಮಾಡಿ ಬರಕ್ ಹೇಳಿದ್ರಂತಲ್ಲ, ಏನ್ ಸಮಾಚಾರ ಮೇಡಮ್?
ನೀವು ಕೊಟ್ಟಿರೋ ಕಂಪ್ಲೇಂಟ್ನ ವಾಪಸ್ ತಗೊಳ್ಳೋದಿಕ್ಕೆ ನಿಮ್ಮನ್ನ ಇಲ್ಲಿ ಕರೆಸಿರೋದು.
ಮೇಡಮ್, ಏನ್ ಹೇಳ್ತಾ ಇದ್ದೀರಾ ನೀವು? ನ್ಯಾಯ ನೀತಿ ಧರ್ಮನ ಎತ್ತಿ ಹಿಡಿತೀರಾ ಅಂತ, ಬಡವರು ಬಂದು ಆ ಕೆಲಸ ಮಾಡ್ತಾ ಇದ್ದೀರಾ ಅಂತ, ನಮ್ ಡಿ ಸಿ ಸಾಹೇಬ್ರು ನಮ್ ಜಿಲ್ಲೆನ ಅಭಿವೃದ್ಧಿ ಮಾಡ್ತಾರೆ ಅಂತ ಇಡೀ ನಮ್ಮ ತಾಲೂಕೇ ನಿಮ್ಮನ್ನ ಕೊಂಡಾಡ್ತೈತೆ. ಅಂಥದ್ರಲ್ಲಿ ನೀವು ದುಷ್ಟರಿಗೆ ಸಪೋರ್ಟ್ ಮಾಡ್ಕೊಂಡು ಈ ನ್ಯಾಯನ ಕಂಪ್ಲೇಂಟ್ ವಾಪಸ್ ತಗೊಳ್ಳಿ ಅಂತ ಕೇಳ್ತಾ ಇದ್ದೀರಲ್ಲ, ಇದು ಸರಿನಾ ಮೇಡಮ್?
ಏಯ್, ಮುಚ್ಚೋ ಬಾಯ್ನ. ನೀನ್ ಏನು ಅಂತ ತಿಳ್ಕೊಂಡೆ ಮಾತಾಡ್ತಾ ಇದ್ದೀನಿ. ಸಾಪಸ್ತ್ರ ತರ ಮಾತಾಡಕ್ ಬರ್ಬೇಡ ನನ್ನ ಹತ್ರ.
ಮೇಡಮ್, ನಾನು ಸಭ್ಯಸ್ಥ ಅಲ್ಲದೆ ಇರ್ಬೋದು, ಆದ್ರೆ ಆ ಮನೆ ಆಳ ಉದಯನ ಮಾತು ಕೇಳಿ ನನ್ನ ಹೆಂಡತಿ ಮೇಲೆ ಪಡಬಾರ್ದು ಅನುಮಾನ ಪಟ್ಟೆ. ನಮ್ಮ ಮಾವ ಅಕ್ಕ ಅವ್ರಿಗೆಲ್ಲ ಚಿತ್ರಹಿಂಸೆ ಕೊಟ್ಟು ನನ್ನ ಕೈಯಾರ ಆನಂದ ರೂಮ್ ಗಣ ಇಟ್ಟು ಅವನನ್ನ ನಮ್ಮ ಮನೆಯಿಂದಲೇ ಆಚೆ ತಳ್ದೆ. ನನ್ನ ಜೀವನವನ್ನೇ ಹಾಳು ಮಾಡ್ಕೊಂಡಿದ್ಕ ಉದಯನೇ ಕಾರಣ ಮೇಡಮ್. ಈಗ ನನ್ನ ಹೆಂಡತಿ ಲಕ್ಷ್ಮಿ ಶೀಲವತಿ ಅಂತ ಅವನಿಂದಲೇ ಗೊತ್ತಾದದ್ದು ಮೇಡಮ್.
ಮೇಡಮ್, ಇವತ್ತಿನ ನಮ್ಮ ಪರಿಸ್ಥಿತಿಗೆ ದಯವಿಟ್ಟು ನಮ್ಮ ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮನ ಹುಡ್ಕೊಡಿ. ನಿಮ್ ಕಾಲು ಹಿಡಿದು ಬೇಡ್ಕೋತೀನಿ, ದಯವಿಟ್ಟು ಅವ್ರು ಎಲ್ಲಿದ್ದಾರೆ ಅಂತ ಹುಡ್ಕೊಡಿ ಮೇಡಮ್.
ಆನಂದ್ ಬಾವ, ನೀವು
ಸೂರ್ಯ ಆರು.
ನಿಮ್ ಮೇಲೆ ಇಲ್ದವ್ರ ಆರೋಪ ಪಟ್ಟಿ ನಿಮ್ಗ ಕಳ್ಳ ಅಂತ ಪಟ್ಟ ಕಟ್ಟಿ ನಿಮ್ಗ ಕೊಡಬಾರ್ದು ಚಿತ್ರಹಿಂಸೆ ಕೊಟ್ಟು ಈ ಮನೆಯಿಂದ ಹೊರ ಹಾಕ್ಬಿಟ್ಟೆ. ದಯವಿಟ್ಟು ನನಗ್ ಕ್ಷಮಿಸ್ಬಿಡಿ ಬಾವ.
ಏಯ್ ಸೂರ್ಯ, ಏನೋ ಮಾಡ್ತಾ ಇದೀಯಾ? ನೀನು ನನ್ನ ಕಳ್ಳತನ ಮಾಡಿಲ್ಲ ಅಂತ ಹೇಳ್ದಿಯಲ್ಲೋ, ಅಷ್ಟೇ ಸಾಕು ಕಣ, ನನ್ನ ಜನ್ಮ ಪುನೀತವಾಗೋಯ್ತು. ಹೇಳಪ್ಪ ಮೇಲೆ.
ಬಾವ ಆನಂದ್.
ಸೂರ್ಯ
ಭಾರತಕ ಮಾವ, ಈ ಪಾಪಿನ ಕ್ಷಮಿಸ್ಬಿಡಿ. ನಿಮ್ಗೆ ಕೊಡಬಾರ್ದ ಚಿತ್ರಹಿಂಸೆ ಕೊಟ್ಟು ನಿಮ್ಮನ್ನೆಲ್ಲ ಕೆಟ್ಟದಾಗ ಬೈದು ಈ ಮನೆಯಿಂದ ಹೊರಗಾಕ್ದೆ. ದಯಮಾಡಿ ಈ ಪಾಪಿನ ಕ್ಷಮಿಸ್ಬಿಡಿ ಮಾವ.
ಸೂರ್ಯ, ಮೇಲೆ ಹೇಳು. ಹೀಗೆ ನಡೆಯಬೇಕೆಂದು ಹೀಗೆ ನಡೆಯಬೇಕಂತ ವಿಧಿ ನಿಯಮ ಇರುವಾಗ ಅದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯ ಇಲ್ಲ. ನಿನ್ನ ತಪ್ಪಿನ ಅರಿವು ನಿಂಗೆ ಅರ್ಥ ಆಯ್ತಲ್ಲ, ನನಗಷ್ಟೇ ಸಾಕು.
ಸೂರ್ಯ, ಮಾತಾಡೋರೋಯ್ತು ಮುತ್ತು ಹೊಡೆದ್ರೋಯ್ತು ಅನ್ನೋಂಗೆ ನೀನು ತಪ್ಪನ್ನ ತಿದ್ಕೊಂಡು ಕ್ಷಮೆ ಕೇಳ್ತಿದ್ಯಲ್ಲ, ನಿನ್ ನಿಜಾಗ್ಲೂ ಒಳ್ಳೇದಾಗುತ್ತೆ ಬಿಡಪ್ಪ.
ಹೇಳಿಕೆ ಮಾತು ಕೇಳ್ಕೊಂಡು ಆ ರಾಮ ತನ್ನ ಹೆಂಡತಿ ಸೀತೆನ ಕಾಡುಗಟ್ಟದ್ನಂತೆ. ಹಾಗೆ ಈ ಮಾನವನ್ Manavantara Mane ಮನ್ಸ್ಗಳು ಹೊಡೆದಿತ್ತು, ಈಗ ಆ ಮನ್ಸ್ಗಳು ಒಂದಾಗಿದೆ. ಆ ಲಕ್ಷ್ಮಿಯವರೇ, ನಿಮಗೆ ಉದಯ್ ಅವ್ರು ಗೊತ್ತಲ್ವಾ? ನೀವು ಕೊಟ್ಟಿರೋ ಕಂಪ್ಲೇಂಟ್ನ ದಯವಿಟ್ಟು ವಾಪಸ್ ತಗೊಳ್ಳಿ.
ಲಕ್ಷ್ಮಿ, ವಸಂತನ ಮಾತು ಕೇಳಿ ಆ ಕಂಪ್ಲೇಂಟ್ ವಾಪಸ್ ತಗೊಮ್ಮ.
ಅಲ್ಲ ಅಕ್ಕ.
ಬೇಗ ಬರಕ್ಕೆ ಹೇಳಿ, ಟೈಮ್ ಆಯ್ತು.
ಬನ್ನಿ, ಅಗಲ ನಿಂತ್ಕೊಳ್ಳಿ.
ಇನ್ಸ್ಪೆಕ್ಟ್ರೆ, ನನ್ನನ್ನ ಯಾಕೆ ಇಲ್ಲಿ ಕರ್ಕೊಂಡು ಬಂದ್ರಿ?
ಯಾಕೆಂದ್ರೆ ನಮ್ಮ ಡಿ ಸಿ ಮೇಡಮ್ ಕರ್ಕೊಂಡು ಬಾ ಅಂತ ಹೇಳಿದ್ರು, ಅದಕ್ಕೆ ಕರ್ಕೊಂಡು ಬಂದೆ.
ಸಬ್ಬಾ, ಒಪ್ಪಬೇಕಾದದ್ದೆ ನಿಮ್ಮನ್ನ. ನನ್ನನ್ನ ಈ ಪರಿಸ್ಥಿತಿಲಿ ನೋಡಿ ನಿಮ್ಗೆಲ್ಲ ಒಂದ್ ಚೊಂಬ ಹಾಲು ಕುಡ್ದಷ್ಟು ಸಂತೋಷ ಆಗಿರ್ಬೇಕಲ್ಲ. ಏಯ್, ನಾನ್ ಕಾನೂನು ಕೊಡುವ ಶಿಕ್ಷೆಗೆ ಬೇಕಾದ್ರೆ ಸಿದ್ಧನಾಗಿರ್ತೀನಿ. ನಿಮ್ ಮುಂದೆ ಮಂಡಿ ಊರಿಗೆ ಕೂರುವಂತ ವ್ಯಕ್ತಿ ನಾನಲ್ಲ.
ಏಯ್, ಮುಚ್ಚ ಬಾಯ್ನ.
ಏನು ಸಾಯಬ್ ಸಾಯಬ್ರಿಗೆ ನನ್ನ ನೋಡಿ ಸಂತೋಷ ಆಗ್ತಿದ್ಯಾ ಅಥವಾ ದುಃಖ ಆಗ್ತಿದ್ಯಾ? ಕಳಂಕಳಿ ಮಗಳು ಅಂತ ನನ್ನನ್ನ ಕರುಣೆನೇ ಇಲ್ದಂಗೆ ಮನೆಯಿಂದ ಆಚೆ ಆಗ್ದಲ್ಲ. ಇನ್ನೂ ಆ ನಿನ್ನ ಪೊಗರು ಇಳ್ದಿಲ್ಲ ಅಂತ ಕಾಣಿಸುತ್ತೆ. ಕಮ್ಮಿ ಮಾಡ್ಕೊ, ಇಲ್ಲ ಅಂದ್ರೆ ಜೀವನದಲ್ಲಿ ಉದ್ಧಾರ ಆಗಲ್ಲ. ಈಗಾಗ್ಲೇ ನೀನು ಛಿದ್ರ ಮಾಡಿರೋ ಈ ಮಾನವಂತರ ಮನೆಯ ಮನಸ್ಸುಗಳು ಒಂದಾಗಿದೆ. ಈಗ ನೀನೇನು ಮಾಡೋಕ್ಕಾಗೋದಿಲ್ಲ. ಆ ಎಲ್ಲಿದೆ ಬೇಡಿ
ತಂಗಿ, ನಿನ್ನ ಗುಣ ನಡತೆ ಬಗ್ಗೆ ತಪ್ಪಾಗಿ ಮಾತಾಡಿ ಅಣ್ಣ ತಂಗಿ ಸಂಬಂಧಕ್ಕೆ ಕಳಂಕ ತಂದ್ಬಿಟ್ಟೆ. ಈ ಪಾಪಿ ಅಣ್ಣನ್ನ ಕ್ಷಮಿಸಿ ನನ್ನನ್ನ ಅಣ್ಣ ಅಂತ ಒಪ್ಕೋತೀಯನಮ್ಮ?
ಅಣ್ಣ
ತಂಗಿ, ತಂಗಿ, ರಮಣ, ಭಾರತಿ, ನಿಮ್ಮ ಕುಟುಂಬಕ್ಕೆ ರಮಣ, ಭಾರತಿ, ನಿಮ್ಮ ಕುಟುಂಬಕ್ಕೆ ತುಂಬಾ ತೊಂದರೆ ಕೊಟ್ಬಿಟ್ಟೆ.
ಅಲ್ಲಿ
ಸಾಧ್ಯವಾದ್ರೆ ನನ್ನನ್ನ ಕ್ಷಮಿಸಿ.
ಉದಯ್, ನಡೆದದ್ದೆಲ್ಲ ಒಂದು ಕೆಟ್ಟ ಕನಸು ಅಂತ ತಿಳಿದು ನಿನ್ ತಂಗಿ ವಸಂತ ನನ್ನ ತಮ್ಮನಿಗೆ ಮದುವೆ ಮಾಡ್ಕೊಡು. ಇನ್ನು ಮುಂದೆ ನಮ್ಮಿಬ್ರು ಸಂಬಂಧಿಗಳಾಗಿ ಬಾಳೋಣ.
ಆಗ್ಲೇ ಆಗಿ ರಮಣ.
ಹಲೋ, ಹಾಯ್ ಆಕಾಶ್, ಏನಾಯ್ತು? ಬ್ಯಾಂಕ್ನವ್ರು ಬಂದು ಮನೆ ಹರಾಜ್ ಮಾಡ್ತಾ ಇದಾರ. ಅಯ್ಯೋ ಲಕ್ಷ್ಮಿ, ನಮ್ಮ ಮನೆನ ಬ್ಯಾಂಕ್ನವ್ರು ಹರಾಜ್ ಮಾಡ್ತಾ ಇದಾರಂತ.
ಏನು, ಮಾನವಂತರ ಮನೆ ಹರಾಜಾಗ್ತಾ ಇದೆಯಾ? ವಸಂತ, ಏನ್ ಮಾಡೋದೀಗ?
ಆ ಫೋನ್ ಕೊಡಿ.
ತಗೊಳ್ಳಿ ಮೇಡಮ್.
ಹಲೋ, ನಾನು ಜಿಲ್ಲಾಧಿಕಾರಿ ವಸಂತ ಮಾತಾಡ್ತಿರೋದು. ನಿಮ್ಮ ಮ್ಯಾನೇಜರ್ಗೆ ಫೋನ್ ಕೊಡ್ತೀರಾ? ಹಲೋ, ಈ ಕೂಡಲೇ ಹರಾಜನ್ನ ನಿಲ್ಲಿಸಿ. ನಿಮಗೆ ಬೇಕು ನಿಮಗೆ ಕೊಡಬೇಕಾಗಿರೋ ಬಾಕಿನ ನಾನು ಬ್ಯಾಂಕಿಗೆ ಬಂದು ಸೆಟಲ್ ಮಾಡ್ತೀನಿ, ಓಕೆನಾ? ಓಕೆ, ಮೊದಲು ನೀವು ಅಲ್ಲಿಂದ ಹೊರಡ್ತೀರಾ? ಬನ್ನಿ ಎಲ್ಲರೂ ಹೋಗೋಣ.
ವಸಂತ, ಆನಂದ, ಸೂರ್ಯ, ನೀವಿಬ್ರು ಈ ಮಾನವಂತರ ಮನೆನ ಮುತ್ತು ರತ್ನಗಳು. ಹರಾಜಾಗ್ತಾ ಇರೋ ಈ ಮನೆನ ನೀವಿಬ್ರು ಕಾಪಾಡಿದ್ದೀರಾ. ನಿಜವಾಗ್ಲೂ ನಂಗೆ ತುಂಬ ಸಂತೋಷ ಆಗ್ತಾಯಿದೆ. ಇವಾಗ ಮಾನವಂತರ ಮನೆ ಅನ್ಸ್ಕೊಳ್ಳೋಕ್ಕೆ ನೀವಿಬ್ರು ರತ್ನಗಳು ಕಂಡ್ರು.
ಹೌದು, ಅಕ್ಕ ಹೇಳುವಾಗ ಈ ಮನೆತನದ ಮಾನ ಮರ್ಯಾದೆನ ಕಳೆದು ಬೀದಿ ಪಾಲ್ ಮಾಡ್ಬಿಟ್ಟ.
ಈ ಮನೆಯ ಮರೆಯಾದ ಮಾಣಿಕ್ಯ ನಮ್ಮ ಆನಂದ್ ಕೂಡ ದೂರ ಮಾಡ್ಬಿಟ್ಟೆ. ಇಂದು ಈ ಮನೆ ತಂದ ಗೌರವ ಎಲ್ಲ ನೋಡ್ಕೊಳ್ಬೇಕಾದದ್ದು ನಮ್ಮ ಆನಂದ್.
ದೇವರಂತ ಅಣ್ಣ, ಬಂಗಾರದಂತ ಅತ್ತಿಗೆ ಇರ್ಬೇಕಾದ್ರೆ ಈ ಜೇನು ತುಂಬಿದ ಜೇನುಗೂಡು ಯಾವಾಗಲೂ ನಗು ನಗುತ್ತಾ ಇರುತ್ತದೆ.
ನಾನು ಮದುವೆ ಆಗೋದಕ್ಕಿಂತ ಮುಂಚೆ ಆಡ್ತಾರೆ.
ನೋಡಿ ರಮಣ, ಉದಯ.
ಓದ್ಬಿಟ್ಟ.
ನೋಡಿ ರಮಣ, ನನ್ನ ತಂಗಿನ ನಿಮ್ಮ ಮನೆ ಸೊಸೆಯಾಗಿ ತುಂಬಿಸ್ಕೊಳ್ಳಿ. ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ಭಾರತಿ ಬಾ ತಂಗಿ, ಬಾ ಆನಂದ,
ನನಗೂ ತುಂಬಾ ಸಂತೋಷ ಆಗ್ತಿದೆ ಅಣ್ಣ, ನಮ್ಮ ಅಣ್ಣ ಒಳ್ಳೆಯವನಾದ ಅಂತ.
ಇಬ್ರು ಹಾರ ಬದಲಾಯಿಸ್ಕೊಳ್ಳಿ.